Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಪ್ಪತ್ತೆಂಟು. ಅಭಿನ ಅಷ್ಟು ಹೊತ್ತಲ್ಲಿ ಪ್ರಾದ್ಯ ಅಲ್ಲಿ ನಿರೀಕ್ಷಿಸಿರಲಿಲ್ಲ. ಎಲ್ಲಿಗೊರಟೆ? ಜ್ವರ ಕಮ್ಮಿಯಾಯ್ತಾ? ಅವಳು ಹೊರಗಡೆ ಕಾಲಿಡುವ ಮುನ್ನ ಅವನೇ ಒಳನಡೆದು ಬಾಗಿಲು ಮುಚ್ಚುತ್ತಾ ಅವಳಲ್ಲಿ ಕೇಳಿದ. ಪ್ರಾದ್ಯ ಏನೂ ಉತ್ತರಿಸಲಿಲ್ಲ. ಜ್ವರ ಕಡಿಮೆ ಆಯ್ತಾ? ಅವಳ ಅತಿ ಸನಿಹ ಹೋಗಿ ಕೇಳಿದಾಗ ತಲೆ ಬಗ್ಗಿಸಿದಳು. ಅವನೇ ಅವಳ ಹಣೆ ಕತ್ತು ಮುಟ್ಟಿ ನೋಡಿದ. ಪರವಾಗಿಲ್ಲ, ಜ್ವರ ಬಿಟ್ಟಿದೆ. ನೀನೆಲ್ಲಿಗೊರಟಿದ್ದೆ? ಮತ್ತೆ ಕೇಳಿದ. ನಾನು ಹೋಗ್ತೀನಿ, ನಿನ್ನೆ ನನ್ನಿಂದ ತೊಂದರೆ ಆಗಿದ್ರೆ I am sorry ಹೇಳಿದ ಪ್ರಾದ್ಯ ಅಲ್ಲಿಂದ ಹೋಗಲು ಬಾಗಿಲು ಬಳಿ ಹೋದಾಗ ಅವಳ ಬಳಿ ಹೋದ ಅಭಿ, ಎಲ್ಲಿಗೆ ಹೋಗ್ತೀಯಾ ಕೇಳಿದ. ಗೊತ್ತಿಲ್ಲ, ಬಾಯ್ ಹೇಳಿ ಬಾಗಿಲ ಚಿಲಕ ತೆಗೆಯಲು ಹೊರಟವಳ ಕೈ ಹಿಡಿದ. ಯಾಕಟ, ಎಲ್ಲಿಗೆ ಹೋಗ್ಬೇಕಂತಿದ್ಯಾ ಅದಾದ್ರೂ ಹೇಳು ಕೇಳಿದ. ಎಲ್ಲಾದ್ರೂ ಹೋಗ್ತೀನಿ, ನಿಂಗ್ಯಾಕೆ, ಬಿಡು ನನ್ನನ್ನು, ನಾನು ಹೋಗ್ಬೇಕು. ಅವನು ಹಿಡಿದಿದ್ದ ಅವಳ ಕೈ ಬಿಡಿಸಿಕೊಳ್ಳಲು ನೋಡುತ್ತಾ ಹೇಳಿದಳು. ಎಲ್ಲಾದ್ರೂ ಹೋಗ್ಲಿ ಅಂತಿದ್ರೆ ನಿನ್ನೆನೆ ಅಲ್ಲೇ ಬಿಟ್ಟು ಬರ್ತಿದ್ದೆ, ಅದು ಬಿಟ್ಟು ಜೊತೆಗೆ ಕರ್ಕೊಂಡ್ ಬರ್ತಿರ್ಲಿಲ್ಲ ಅವಳ ಕೈ ಬಿಡದೆ ಹೇಳಿದ. ಅಲ್ಲಿಂದ ಕರ್ಕೊಂಡು ಹೋಗು ಅಂತ ನಾನು ಹೇಳಿದ್ನ? ಇಲ್ಲ ಅಲ್ವಾ? ಈಗ ನಾನು ಹೋಗ್ಬೇಕು, ಬಿಡು ನನ್ನ ಹೇಳಿದವಳ ಕೈಯ ಹಿಡಿತ ಬಿಗಿಗೊಳಿಸಿದ. ನಾನು ಜೊತೆ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಅಷ್ಟು ಸುಲಭವಾಗಿ ಹೋಗಕ್ಕೆ ಬಿಟ್ಟು ಬಿಡ್ತೀನಾ? ಸುಮ್ನೆ ಹೋಗು ಒಳಗೆ, ನಂಗೆ ಸಿಟ್ಟು ಬರ್ಸ್ಬೇಡ ಹೇಳಿದ ಅಭಿಗೆ ಆಗಲೇ ಕೋಪ ಬಂದಾಗಿತ್ತು. ಅದೇ ಯಾಕೆ ಕರ್ಕೊಂಡ್ ಬಂದೆ? ಕರ್ಕೊಂಡ್ ಬಂದಿದ್ದೀನಿ, ಸಹಾಯ ಮಾಡಿದೀನಿ ಅಂತ ಅಧಿಕಾರ ಚಲಾಯಿಸೋಕ ಕೇಳಿದವಳನ್ನು ನೋಡಿದವನ ಕಂಗಳು ಕೋಪದಲ್ಲಿ ಕೆಂಪಾಗಿತು. ಏನಂದೆ? ಇನ್ನೊಮ್ಮೆ ಹೇಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ಬಳಿ ಹೋದಾಗ ಅವನ ಕಣ್ಣ ನೋಟಕ್ಕೆ ಹೆದರಿ ಭಯದಲ್ಲಿ ಹಿಂದೆ ಹಿಂದೆ ಹೋದವಳ ಬೆನ್ನಿಗೆ ಗೋಡೆ ಅಡ್ಡ ಸಿಕ್ಕಿ ಗೋಡೆಗೆ ಒರಗಿ ನಿಂತವಳ ಕಣ್ಣಲ್ಲಿ ನೀರು ಜಮೆಯಾಯಿತು. ಅವಳ ಅತಿ ಸನಿಹ ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರ ನಿಂತ ಅಭಿ ಅವಳನ್ನೇ ನೋಡಿದ. ಪ್ರಾದ್ಯ ಹಣೆಯ ಮೇಲೆ ಮೂಡಿದ ಬೆವರ ಹನಿಗಳನ್ನು ನೋಡಿ ಒಳಗೊಳಗೆ ನಕ್ಕವ ಅವಳಿಗೆ ಹೆದರಿಸಲೆಂದು ಅವಳ ಮುಖದ ಬಳಿ ಮುಖ ತಂದಾಗ ಪ್ರಾದ್ಯ ಭಯಕ್ಕೆ ಕಣ್ಣು ಮುಚ್ಚಿದಳು. ಅದುರುತ್ತಿರುವ ಅವಳ ಅಧರವನ್ನು ನೋಡಿದವನಿಗೆ ಸುಮ್ಮನಿರಲಾಗಲಿಲ್ಲ. ಕ್ಷಣ ಮಾತ್ರದಲ್ಲಿ ಅವನ ಅಧರದಿಂದ ಬಂಧಿಸಿದ. ಕೈಯಲ್ಲಿ ಗಟ್ಟಿಯಾಗಿ ಹಿಡಿದಿದ್ದ ಅವಳ ಬ್ಯಾಗ್ ನೆಲ ಸೇರಿತು. ಅವಳ ನಡು ಬಳಸಿ ಇನ್ನಷ್ಟು ಬರಸೆಳೆದ ಅಭಿ ಅವಳಧರದ ರಸ ಹೀರಿದ. ಅವನಿಂದ ಪ್ರಾದ್ಯ ಬಿಡಿಸಿಕೊಳ್ಳಲು ಅವನಿಂದ ಪ್ರಾದ್ಯ ಬಿಡಿಸಿಕೊಳ್ಳಲು ಒದ್ದಾಡಿದಳಾದರೂ ಅವನ ಬಲದ ಮುಂದೆ ಅವಳ ಪ್ರಯತ್ನ ವ್ಯರ್ಥವಾಯಿತು. ನಿಮಿಷಗಳೇ ಕಳೆದರೂ ಅವಳಿಂದ ದೂರ ಸರಿಯಲು ಅವನಿಗಾಗಲಿಲ್ಲ. ಜೇಬಲ್ಲಿದ್ದ ಅವನ ಫೋನ್ ರಿಂಗಾದ ಸದ್ದಿಗೆ ವಾಸ್ತವಕ್ಕೆ ಬಂದವನಿಗೆ ತಾನೇನು ಮಾಡುತ್ತಿದ್ದೇನೆಂದು ಅರಿವಾದ ತಕ್ಷಣ ಅವಳ ನಡು ಬಳಸಿದ ಕೈ ಬಿಟ್ಟು ಅವಳಿಂದ ಒಮ್ಮೆಲೆ ದೂರಾದ. ಅವಳ ಕಣ್ಣಲ್ಲಿ ಜಮೆಯಾದ ಕಣ್ಣೀರು ಕೆನ್ನೆ ಮೇಲುರುಳಿತು. ಪ್ರಾದ್ಯ ಸೊ ಸಾರಿ ಹೇಳಿದವನಿಗೆ ಅವಳ ಮುಖ ನೋಡಲು ಧೈರ್ಯ ಸಾಲಲಿಲ್ಲ. ಅವಳು ಏನು ಹೇಳದೆ ಸುಮ್ಮನಿರುವಳಲ್ಲ ಅಂದುಕೊಂಡು ಅವಳ ಮುಖ ನೋಡಿದವನಿಗೆ ಅವಳು ಅಳುತ್ತಿರುವುದು ಗೊತ್ತಾಯಿತು. ತಲೆ ಚಚ್ಚಿಕೊಂಡ ಅಭಿ ಏನು ಹೇಳುವುದೋ ತೋಚದೆ ಅತ್ತಿಂದಿತ್ತ ಓಡಾಡಿದ.
ಇನ್ನಾದ್ರೂ ನಾನು ಹೋಗ್ಬೋದಾ? ಅಳುತ್ತಲೇ ಕೇಳಿದವಳ ಬರಸೆಳೆದು ಅಪ್ಪಿಕೊಂಡ. Really I am sorry Pradhya. ಅವಳನ್ನು ಅಪ್ಪಿಕೊಂಡೇ ಹೇಳಿದ. ನನ್ ಬಗ್ಗೆ ತಪ್ಪು ತಿಳ್ಕೊಬೇಡ, ನಿನ್ನನ್ನ ಎದುರಿಸೋಣ ಅಂತ ಅಂದ್ಕೊಂಡೆ ಅಷ್ಟೆ ಹೇಳಿದವನಿಗೆ ಮತ್ತೆ ಮುತ್ತಿನ ನೆನಪಾಗುತ್ತಿದ್ದಂತೆ ತಲೆ ಕೆರೆದುಕೊಂಡ. ನೀನು ಎಲ್ಲೂ ಹೋಗ್ಬೇಡ, ಸ್ವಲ್ಪ ದಿನ ಇಲ್ಲಿರು, ಆಮೇಲೆ ಬೇರೆ ವ್ಯವಸ್ಥೆ ಮಾಡ್ತೀನಿ ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಹೇಳಿದ. ಮತ್ತದೇ ಅದರ ನೋಡುತ್ತಿದ್ದಂತೆ ಬೊಗಸೆ ಹಿಡಿದಿದ್ದ ಕೈ ಬಿಟ್ಟು ಬಿಟ್ಟ. ಅದ್ ಸಾರಿ ಸಾರಿ ಇರು ಬಂದೆ ಹೇಳಿದವ ಅವಳನ್ನು ಬಿಟ್ಟು ಅಡಿಗೆ ಮನೆಗೆ ನಡೆದು ಲೋಟಕ್ಕೆ ಫಿಲ್ಟರ್ನ ನೀರು ಹಿಡಿದು ಘಟಘಟನೆ ಕುಡಿದ. ನಿನ್ನ ಅರ್ಥ ಮಾಡ್ಕೊಳ್ಳೋಕೆ ನಂಗಾಗ್ತಿಲ್ಲ ಅಭಿ. ಈಗಲೂ ನಿನ್ಗೆ ನನ್ ಮೇಲೆ ಪ್ರೀತಿ ಇದೆ ಅಂತ ಅಂದ್ಕೊಳ್ಳ. ನೀನು ನನ್ ಜೊತೆಗಿದ್ಯಾ ಅನ್ನೋ ನೆಮ್ಮದಿ ಆದ್ರೂ ಈಗಿದೆ. ಅದು ಕೂಡ ಎಷ್ಟು ದಿನನೋ ಗೊತ್ತಿಲ್ಲ. ನನ್ನ ಜೀವನ ಎತ್ತ ಸಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪ ಅಮ್ಮನು ನನ್ನ ನಂಬಲಿಲ್ಲ. ಅವರ ನಂಬಿಕೆ ನಾನು ಉಳಿಸಿಕೊಳ್ಳುವಲ್ಲಿ ಸೋತೆ. ಪ್ರೀತಿ ಆದ್ರೂ ಉಳಿಯುತ್ತಾ ಅಂತ ಉಳಿಸ್ಕೊಳ್ಳೋಕೆ ಹೋಗಿ ಅಪ್ಪ ಅಮ್ಮನಿಂದ ದೂರ ಆದೆ. ಪ್ರೀತಿಸಿದವ ಆದ್ರೂ ಕೊನೆಯವರೆಗೂ ಜೊತೆಗಿದ್ರೆ ಸಾಕು ಅಂದ್ಕೊಂತಾ ಇದ್ದೀನಿ. ಜೊತೆಗಿರ್ತಾನ ಇಲ್ವಾ ಅದು ಗೊತ್ತಿಲ್ಲ. ಯೋಚಿಸುತ್ತಾ ಕಣ್ಣಂಚು ಒರೆಸಿಕೊಂಡವಳ ಮುಂದೆ ನೀರಿನ ಲೋಟ ಹಿಡಿದು ನಿಂತಿದ್ದ ಅಭಿ. ನಿನ್ ಜೊತೆ ನಾನಿರ್ತೀನಿ, ತಗೋ ನೀರು ಕುಡಿ. ಲೋಟ ಅವನಿಂದ ಪಡೆದು ನೀರು ಕುಡಿದಳು ಪ್ರಾದ್ಯ. ಮುಂದೆ ಏನ್ ಮಾಡ್ಬೇಕು ಅಂತಿದ್ಯಾ? ಸೋಫಾ ಮೇಲೆ ಕೂರುತ್ತಾ ಕೇಳಿದ. ಆರವ್ ಸಹಾಯದಿಂದ ಜಾಬ್ ಸಿಕ್ಕಿದೆ, ಸೋಮವಾರದಿಂದ ಹೋಗ್ತೀನಿ ಹೇಳಿದಳು. ಆರವ್ ಹೆಸರು ಕೇಳುತ್ತಿದ್ದಂತೆ ಅಭಿ ಕೋಪದಲ್ಲಿ ಕೈ ಮುಷ್ಟಿ ಕಟ್ಟಿದ. ಬೇಡ, ಅಲ್ಲಿ ಹೋಗ್ಬೇಡ, ಬೇರೆ ಕಡೆ ಕೆಲ್ಸ ನೋಡಿದ್ರೆ ಆಯ್ತು ಹೇಳಿದ. ಯಾಕ್ ಬೇಡ, ನನಗೀಗ ಕೆಲಸ ತುಂಬಾ ಮುಖ್ಯ, ಬೇರೆ ಕೆಲ್ಸ ನೋಡು ಅಂದೆ ಅಲ್ವಾ? ಓ, ಈಗ ಗೊತ್ತಾಯ್ತು, ನಿನ್ ಬಾಯ್ ಫ್ರೆಂಡ್ ಅಲ್ಲೇ ಕೆಲ್ಸ ಮಾಡ್ತಿದ್ದಾನ, ಅದ್ಕೆ ನಿಂಗೂ ಅಲ್ಲೇ ಕೆಲ್ಸ ಕೊಡ್ಸಿದ್ದಾನೆ ಅನ್ಸುತ್ತೆ ಅಲ್ವಾ? ವ್ಯಂಗ್ಯವಾಗಿ ಹೇಳಿದಾಗ ಪ್ರಾದ್ಯ ಕೋಪಗೊಂಡಳು. ಸಿಕ್ ಸಿಕ್ಕವರನ್ನ ನನ್ ಬಾಯ್ ಫ್ರೆಂಡ್ ಅನ್ಬೇಡ, ಪ್ರೀತಿಸಿದ ಹುಡುಗಿಗೆ ಹಾಗೆಲ್ಲ ಹೇಳೋಕೆ ನಿಂಗೆ ಏನೂ ಅನ್ಸಲ್ವಾ? ಕೋಪದಲ್ಲಿಯೇ ಕೇಳಿದಳು. ಅವನೆಂತವನು ಅಂತಾನೂ ಗೊತ್ತು, ನೀನೆಂತವಳು ಅಂತಾನೂ ಗೊತ್ತು. ನನ್ನ ಹತ್ರ ನಾಟಕ ಆಡ್ಬೇಡ, ನಂಗೆಲ್ಲ ಗೊತ್ತು. ಮತ್ತೆ ಅದೇನೋ ಅಂದೆ ಅಲ್ವಾ, ಪ್ರೀತಿಸಿದ ಹುಡುಗಿ ಅಂತಾನ? ಅದು ಆಗ, ಈಗಲ್ಲ. ಮತ್ತದೇ ವ್ಯಂಗ್ಯದಲ್ಲಿ ನುಡಿದ. ಅವನ ಬಳಿ ಹೋದ ಪ್ರಾದ್ಯ ಅವನ ಕೆನ್ನೆಗೆ ಹೊಡೆದಳು. ನೀನು ನನ್ನ ಏನಂತ ತಿಳ್ಕೊಂಡಿದ್ಯಾ? ನೀನು ಏನೇ ಮಾತಾಡಿದ್ರು ನಾನು ಕೇಳಿಸ್ಕೊಂಡು ಸುಮ್ನೆ ಇರ್ತೀನಿ ಅಂತ ಏನೇನೋ ಹೇಳಿದ್ರೆ ಸರಿ ಇರಲ್ಲ. ನೀನ್ ಅಂದ್ಕೊಂಡಿರೋ ತರ ಹುಡ್ಗಿ ನಾನಲ್ಲ. ಛೇ, ನಿನ್ ಬಾಯಲ್ಲಿ ಏನೇನೋ ಅನಿಸ್ಕೊಳಕ ನಾನ್ ನಿನ್ ಜೊತೆ ಬಂದಿದ್ದು. ನಾನು ನೋವಲ್ಲಿದ್ದಾಗ ನೀನು ನನ್ ಜೊತೆಯಲ್ಲಿ ಇದ್ಯಾ ಅಂತ ಖುಷಿಯಾಗಿದ್ದೆ. ಆದ್ರೆ ಆ ಖುಷಿಗೆ ಜಾಸ್ತಿ ಆಯಸ್ಸಿಲ್ಲ ಅಂತ ನಂಗೆ ಗೊತ್ತಿರ್ಲಿಲ್ಲ. ತಪ್ಪು ಮಾಡಿದೆ ನಾನು ನಿನ್ ಜೊತೆ ಬಂದು, ದೊಡ್ಡ ತಪ್ಪು ಮಾಡಿದೆ ಹೇಳಿ ಅಳುತ್ತಾ ಅಲ್ಲೇ ಕುಸಿದು ಕೂತಳು ಪ್ರಾದ್ಯ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.